ನಮಸ್ಕಾರ ಎಲ್ರಿಗೆ ಸಹ. ಸೊ ಇವತ್ತಿನೇನು ವಿಷಯ ಅಂತ ಹೇಳಿದರೆ, ಈ ಒಂದು ನಮ್ಮ ಊರಿಗೆ ಅಂತ ಹೇಳಿದರೆ ಬೆಂಗಳೂರಿಂದ ಮಂಗಳೂರು, ಕುಂದಾಪುರ ಇಲ್ಲ ಒಂದು ಉಡುಪಿಗೆ ಹೋಗಬೇಕಂತ ಹೇಳಿದರೆ ದಸರಾ ಟೈಮಲ್ಲಿ ಅಂತ ಹೇಳಿದರೆ ಯಾವುದೇ ಒಂದು ರಜೆ ಇರುವ ಟೈಮಲ್ಲಿ ನಾವೊಂದು ಬಸ್ಸಲ್ಲಿ ಹೋಗಬೇಕಂತ ಹೇಳಿದರೆ ಬಸ್ಸಿನ ರೇಟ್ ಕೇಳಿ ನಾವು ಹೋಗುವುದೇ ಬೇಡ ಅಂತ ಆಗ್ತದೆ. ಯಾಕಂತ ಹೇಳಿದರೆ ಒಂದು ಈಗ ನೆಕ್ಸ್ಟ್ ನಾನು ನಾಡ್ದು ದಸರಾ ರಜೆ ಇದೆ, ದಸರಾ ರಜಕ್ಕೆ ನಾನೊಂದು ಊರಿಗೆ ಹೋಗ್ಬೇಕಂತ ಆಸೆ ಉಂಟು. ಮನೆಯವರೆಲ್ಲ ಹೇಳ್ತಾರೆ ಊರಿಗೆ ಬಾ ಮಾರೆ ಅಂತ. ಬಟ್ ನಾನಿನ್ನು ಹೋಗ್ಬೇಕಂತ ಹೇಳಿ ಬಸ್ ಟಿಕೆಟ್ ಬುಕ್ ಮಾಡಿದಾಗ ಒಂದೊಂದು ಟಿಕೆಟ್ ಪ್ರೈಸ್ 2000, 3000, 4000 ಸಹ ರೇಟ್ ಇದೆ. ಇದಕ್ಕಿಂತ ನಾವು ಫ್ಲೈಟಲ್ಲೇ ಹೋಗ್ಬೋದು ಡೈರೆಕ್ಟ್ ಊರಿಗೆ. ಸೊ ಈಗ ನನ್ನ ಒಂದು ಕ್ವಶನ್ ಏನಂತ ಹೇಳಿದರೆ, ಈಗ ಒಂದು ಮಾಮೂಲಿ ಟೈಮಲ್ಲಿ ಈಗ ಈ ವೀಕ್ ಹೋಗಿ ಇಲ್ಲ ಇದಕ್ಕಿಂತ ಹಿಂದಿನ ವೀಕ್ ಒಂದು ನಾನು ಒಂದು ಊರಿಗೆ ಹೋಗ್ಬೇಕಂತ ಹೇಳಿದರೆ 700 ರೂಪಾಯಿ, 800 ರೂಪಾಯಿ ಮ್ಯಾಕ್ಸಿಮಮ್ ಟಿಕೆಟ್ ಸಾಯಿಲಿ 1000 ರೂಪಾಯಿ ಕೊಡ್ಬೋದಿತ್ತು, 1000 ಇತ್ತು. ಓಕೆನಾ, ಒಂದು ಊರಿಗೆ ಹೋಗೋದಾದರೆ ಒಂದು ಮ್ಯಾಕ್ಸಿಮಮ್ ಟಿಕೆಟ್ 1000 ರೂಪಾಯಿ ಇತ್ತು. ಅದೇ ಒಂದು ನಾನೀಗ ಹಬ್ಬದ ಟೈಮಲ್ಲಿ ಇಲ್ಲ ಒಂದು ಯಾವುದೇ ಒಂದು ಲಾಂಗ್ ಒಂದು ರಜೆ ಇತ್ತು, ಒಂದು 2-3 ದಿನ ರಜೆ ಇದೆ ಅಂತ ಹೇಳಿ ಊರಿಗೆ ಹೋಗುವಂತ ಅಂದ್ಕೊಂಡ್ರೆ ಟಿಕೆಟ್ ಪ್ರೈಸ್ 2000, 3000, 4000ಕ್ಕೆ ಏರಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕೊಂದು ಅರ್ಥ ಇಲ್ವಾ? ಸೊ ಇದನ್ನೊಂದು ಕೇಳುವವರು ಯಾರೂ ಇಲ್ವಾ? ಇದಕ್ಕೊಂದು ಡಿಪಾರ್ಟ್ಮೆಂಟ್ ಈ ಒಂದು ಒಂದೇ ಥರ ರೂಲ್ಸ್ ಮಾಡಬೇಕಂತ ಒಂದು ಬರಬೇಕು ಇದಕ್ಕೆ ಗ್ಯಾರಂಟಿ. ಯಾಕಂತ ಹೇಳಿದ್ರೆ ಈಗ ಒಂದು ನಾವೊಂದು ಊರಿಂದ ಬರ್ತೇವೆ, ಊರಿಂದ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿದರೆ ನಾವೇನಷ್ಟು ಖುಷಿಯಿಂದ ಬರೋದಲ್ಲ. ನಾವಲ್ಲಿ ಊರಿನಲ್ಲಿ ಕೆಲಸ ಮಾಡುವ, ಊರಿನಲ್ಲಿ ಊರು ಬಿಟ್ಟು ಮನೆಯವರನ್ನೆಲ್ಲ ಬಿಟ್ಟು ಬೆಂಗಳೂರಲ್ಲಿ PGಯಲ್ಲಿದ್ದು ಇಲ್ಲ ಒಂದು ಎಲ್ಲ ಫ್ರೆಂಡ್ಸ್ ಸರ್ಕಲ್, ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಒಂದು ರೂಮ್ ಮಾಡಿಕೊಂಡು ಶೇರಿಂಗಲ್ಲಿದ್ದು ಕಷ್ಟಪಟ್ಟು ಜೀವನ ಮಾಡೋದು ಇಲ್ಲಿ ಬೆಂಗಳೂರು ಬಂದು. ಇಲ್ಲಿ ಬೆಂಗಳೂರು ಬಂದ ಕೂಡಲೇ ನಮಗೆ ಲಕ್ಷಗಟ್ಟಲೆ ಸಂಬಳ ಸಿಗಲ್ಲ. ಇಲ್ಲಿ ಸ್ಟಾರ್ಟಿಂಗಲ್ಲಿ 10-15 ಸಾವಿರಕ್ಕೆ ನಾವು ಇಲ್ಲಿ ಕೆಲಸ ಮಾಡಬೇಕು ಊರಿಂದ ಬಂದು. ಅದರಲ್ಲಿ ಸಹ ಸ್ವಲ್ಪ ಊರಿಗೆ ದುಡ್ಡು ಕೊಡಬೇಕು, ಖರ್ಚು ಕೊಡಬೇಕು, ಎಲ್ಲ ನಮಗೆ ಕಷ್ಟ ಇದೆ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ನಾವಿಲ್ಲಿ ಕೆಲಸ ಮಾಡಿ ಊರಿಗೆ ಒಂದು ಹಬ್ಬದ ಟೈಮು ಇಲ್ಲ ಒಂದು ಏನೋ ಒಂದು ಫಂಕ್ಷನ್ ಇದ್ದ ಟೈಮಲ್ಲಿ ನಾವೊಂದು ಊರಿಗೆ ಹೋಗಬೇಕು ಅಂತ ನಮಗೊಂದು ಅನಿಸಿದಾಗ ಈ ಬಸ್ ಟಿಕೆಟ್ ನೋಡಿದಾಗ ನಮಗೆ ಹೇಗೆ ಹೋಗುದು ನಾವು ಹೇಳಿ? ಈಗ ಒಂದು ದುಡ್ಡು ಇದ್ದರೆ, ಲಕ್ಷಗಟ್ಟಲೆ ದುಡ್ಡು ಇದ್ದರೆ ಅವರಿಗೊಂದು 2000 3000 ಒಂದು ಮ್ಯಾಟ್ರ್ ಆಗಲ್ಲ. ಇದರಲ್ಲಿ ಊರಿಗೆ ಹೋಗುವ ಜನರು ಒಂದು 70-80% ಜನ ಒಂದು ಮಿಡಲ್ ಕ್ಲಾಸ್ ಅವರೇ ಅಂತ ಹೇಳಿದರೆ ಎವರೇಜ್ ಸ್ಯಾಲರಿ ಅವರಿಗೆ. ಸೊ ಅದರಲ್ಲಿ ನಿಮಗೆ ಒಂದು ಟಿಕೆಟಿಗೆ 3000 ಆದರೆ, ಈಗ ಒಂದು ಫ್ಯಾಮಿಲಿ ಇದ್ದರೆ, ಒಂದು ಗಂಡ ಹೆಂಡತಿ ಇಬ್ಬರು ಊರಿಗೆ ಹೋಗೋದಾದರೆ 6000 ಕೊಡಬೇಕು. ಅದೇನು ಜಸ್ಟ್ ಹೋಗಲಿಕ್ಕೆ. ಅದೇ ನೀವು 6000 ರೂಪಾಯಿಯನ್ನು ಕಾರಿಗೆ, ಅದಕ್ಕಿಂತ ಕಾರಲ್ಲಿ ಹೋಗುವುದು ಪೆಟ್ರೋಲ್ ಹಾಕ್ಕೊಂಡು. ನಾವೀಗ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಏನಕ್ಕೆ ನಾವು ಯೂಸ್ ಮಾಡೋದು ಅಂತ ಹೇಳಿದರೆ, ಒಂದು ಎವರೇಜ್ ಪ್ರೈಸ್ ಇದೆ ನಮಗೆ, ಒಂದು ಅಷ್ಟು ದೂರ ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಅದಕ್ಕೆ ನಾವು ಬಸ್ಸಲ್ಲಿ ಹೋಗಲಿಕ್ಕೆ ಪ್ರಯತ್ನ ಮಾಡೋದು. ಬಟ್ ಈ ಬಸ್ಸಿನವರು ಹಬ್ಬದ ಟೈಮಲ್ಲಿ ಮಾತ್ರ ಏನಕ್ಕೆ ರೇಟ್ ಜಾಸ್ತಿ ಮಾಡಬೇಕು? ನನ್ನ ಕ್ವಶನ್ ಒಂದೇ. ಈಗ ನೀವು ಓಕೆ, ಬಸ್ನವರಿಗೆ ನಾನು ಹೇಳೋದು 2000 ಅಲ್ಲ, 4000 5000 ಮಾಡಿ, ಒಂದೇ ಥರ ಇಡಿ. ಈ ವಾರ ಸಹ ಅದೇ ರೇಟ್ ಇಡಿ, ನೆಕ್ಸ್ಟ್ ವಾರ ಸಹ ಅದೇ ರೇಟ್ ಇಡಿ, ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿ. ಅದು ಬಿಟ್ಟು ನೀವು 4000 2000 ಒಮ್ಮೆಲೆ. ಈಗ ನಾನು ಇಲ್ಲಿಂದ ಕಾರ್ಕಳಕ್ಕೆ ಹೋಗ್ಬೇಕಂದ್ರೆ ಲಾಸ್ಟ್ ಮಂತ್ ನಾನು ಹೋಗಿದ್ದೆ 700 ರೂಪಾಯಿ ಟಿಕೆಟ್ ಕೊಟ್ಟು. ಅದೇ ನಾನೀಗ ನೆಕ್ಸ್ಟ್ ವೀಕ್ ನೋಡ್ತಿದ್ದೇನೆ ಒಂದು ಊರಿಗೆ ಹೋಗ್ಬೇಕಂತ ಹೇಳಿದರೆ 2200, 2300, 1900 ತೋರಿಸ್ತಾ ಇದ್ದೆ, ಡಬಲ್ ರೇಟ್. ಇದು ನೀವು ಒಂದು ಪಾಪದವರ ಹೊಟ್ಟೆಗೆ ಒಂದು ಹೊಡೆಯುವುದಲ್ವ ಇದು?
ಸೊ ಇದಕ್ಕೆ ಒಂದು ಇದನ್ನು ಕೇಳುವವರು ಯಾರು ಅವರು ಏನಿಲ್ವ? ಇದಕ್ಕೊಂದು ನಮ್ಮದೊಂದು ಏನು ವಿನಂತಿ ಅಂತ ಹೇಳಿದ್ರೆ, ಇದಕ್ಕೊಂದು ರೂಲ್ಸ್ ಬರಲೇಬೇಕು. ಸೊ ಒಂದು ಎಲ್ರಿಗೂ ಒಂದೇ ರೇಟ್ ಅಂತ ಹೇಳಿದರೆ ಫಿಕ್ಸ್ ರೇಟ್, ಒಂದು ಫಿಕ್ಸ್ ರೇಟ್ ಜಾಸ್ತಿ ಮಾಡಲಿಕ್ಕೆ ಪ್ರೈವೇಟ್ ಅವರಿಗೆ ಒಂದು ಅಧಿಕಾರ ಬರಬಾರ್ದು. ಸೊ ಇದಕ್ಕೊಂದು ಸೂಕ್ತವಾದ ಡಿಪಾರ್ಟ್ಮೆಂಟ್ ಅವರು ಇದಕ್ಕೊಂದು ರೂಲ್ಸ್ ತರಲೇಬೇಕು. ಯಾಕಂತ ಹೇಳಿದ್ರೆ ಇದು ತುಂಬ ಜನರಿಗೆ ಕಷ್ಟ ಆಗ್ತದೆ. ನಾವು ಇಲ್ಲಿ ಇರೋದು ದುಬೈಯಲ್ಲಿ ಅಲ್ಲ, ಬೆಂಗಳೂರಲ್ಲಿ ಇರೋದು. ದುಬೈಯಲ್ಲಿ ಆದರೆ ಓಕೆ, ಒಂದು ಲಕ್ಷಗಟ್ಟಲೆ ಸ್ಯಾಲರಿ ಸಿಗ್ತದೆ ಅವನಿಗೆ ಅಂತ ಹೇಳಿ ಹೇಳ್ಬೋದು. ಬಟ್ ಇಲ್ಲಿ ನಾವು ಬೆಂಗಳೂರಲ್ಲಿ ಒಂದು ಎವರೇಜ್ ಸ್ಯಾಲರಿಯಲ್ಲಿ ಇರುವುದು. ಈಗ ನಾವೊಂದು ಊರಿಗೆ ಹೋಗ್ಬೇಕಂದ್ರೆ 3000 ಟಿಕೆಟ್, ಹೋಗ್ಲಿಕ್ಕೆ 3000, ಬರಲಿಕ್ಕೆ 3000, 6000 ಟಿಕೆಟ್ ಕೊಟ್ಟರೆ ನಾವು ಮತ್ತೆ 1 ರೂಪಾಯಿ ನಮ್ಮ ದುಡ್ಡು ಉಳಿತದ? ಊರಿಗೆ ಹೋಗಿ ಊರಿನವರಿಗೆ ಅಂತ ಮಣ್ಣು ಕೊಡುದಾ? ಊರಿನಲ್ಲಿ ಖರ್ಚು ಮಾಡೋದು ಎಂತ, ಏನು ಮಾಡ್ಲಿಕ್ಕೆ? ಬರೀ ಟಿಕೆಟಿಗೆ ಕೊಟ್ಟಾಗ ಕಣ್ಣಲ್ಲಿ ನೀರು ಬರ್ತದೆ. ಸೊ ಅದಕ್ಕೆ ಹೇಳೋದು, ಒಂದು ಸೂಕ್ತವಾದ ಕ್ರಮ ತಗೊಳ್ಳಬೇಕು. ಇದಕ್ಕೆ ಒಂದು ಕರೆಕ್ಟ್ ರೂಲ್ಸ್ ಬರಬೇಕು. ಒಂದು ಎವರೇಜ್ ಎಲ್ಲ ಬಸ್ಸಿಗೆ ಒಂದು ಎವರೇಜ್ ರೇಟ್ ಅಂತ ಫಿಕ್ಸ್ ಮಾಡಲಿಕ್ಕೆ ಒಂದು ಗೌರ್ಮೆಂಟ್ ಹೊಸ ಒಂದು ರೂಲ್ಸ್ ಮಾಡಬೇಕಂತೇಳಿ ನಾನು ಈ ಮುಖಾಂತರ ಕೇಳ್ತಿದ್ದೇನೆ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೊಂದು ದಯವಿಟ್ಟು ಶೇರ್ ಮಾಡಿ. ಆದಷ್ಟು ಜನರಿಗೆ, ನಮ್ಮ ಊರಿನವರಿಗೆ, ತುಂಬ ಜನರಿಗೆ ಶೇರ್ ಮಾಡಬೇಕು ಈ ವಿಡಿಯೋವನ್ನು. ಇನ್ನು ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.